Hi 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 friends, ಅತ್ತೆ ಫೋನ್ ಕಳ್ಕೊಂಡಿದ್ರು ಅಂತ ಹೇಳಿದ್ನಲ್ವಾ, ಹಾಗಾಗಿ ಫೋನು ಕೊಡಿಸಿದ್ವಿ. ಯಾವ ಫೋನು ಅಂದರೆ ಕಾರ್ಬನ್ ಅಂತೆ ನೋಡಿ, ಇದು ಕೀಪ್ಯಾಡು. ಅವರು ಎಲ್ಲ ಯೂಸ್ ಮಾಡೋದು ಕೀಪ್ಯಾಡೇ, ಹಾಗಾಗಿ ಅದನ್ನೇ ಕೊಡಿಸಿರೋದು. ಅತ್ತೆ ಊರಿಗೆ ಹೋಗಿದ್ದಾರೆ, ಫೋನನ್ನು ತೊಗೊಂಡ್ವಿ, ಬಟ್ ಇನ್ನೂ ಸಿಮ್ಮು ಆ್ಯಕ್ಟಿವೇಟ್ ಆಗಬೇಕಲ್ವ, ಅದರಲ್ಲಿ ಬೇರೆ ಅದು ಸ್ವಿಚ್ ಆಫ್ ಆಗಿದೆ ಅಂತೆ, ಅದೇನೋ ಪ್ರೊಸೆಸರ್ ಇರುತ್ತೆ, ಹಾಗಾಗಿ ಲೇಟು ಅಂತ ಹೇಳಿದರು. ಫೋನಿಗೆ ದುಡ್ಡು ಬಂದುಬಿಟ್ಟು ಸಾವಿರದ ನಾನ್ನೂರೈವತ್ತು ನೋಡಿ ಫ್ರೆಂಡ್ಸ್. ಇದು ಕೀಪ್ಯಾಡು ಚೆನ್ನಾಗಿ ಬರುತ್ತೆ ಅಂತ ಕೊಟ್ಟಿದ್ದಾರೆ. ಅವರು ಕೂಡ ಏನು ಜಾಸ್ತಿ ಯೂಸ್ ಮಾಡಲ್ಲ ಫೋನು, ಏನಾದರೂ ಕಾಲ್ ಬಂದರೆ ಯಾರಿಗಾರು ಕಾಲ್ ಮಾಡೋದಕ್ಕೆ ಸ್ವಲ್ಪ ಸಾಂಗ್ ಎಲ್ಲ ಕೇಳ್ತಿರ್ತಾರೆ, ಅವರು ಒಬ್ಬರೇ ಇರ್ತಾರಲ್ವ, ಬೇಜಾರಾಗುತ್ತೆ ಅಂತ ಸಾಂಗು ಮೆಮೊರಿನೂ ತೊಗೊಂಡಿದ್ದಾರೆ. ಅದರ ಜೊತೆಗೆ ಮೆಮೊರಿ ಕಾರ್ಡೂ ಇದೆ, ಅದನ್ನು ಕೊಡಿಸಿದ್ದಾರೆ.
ದೇವರ ಸಾಂಗನ್ನು ಕೇಳ್ತಾರೆ ಅವರು.
ಅದಕ್ಕೆ ಬಂದು ಎಷ್ಟೋ ಗೊತ್ತಿಲ್ಲ, ಎಷ್ಟೋ ಹೇಳಿದರು ನಮ್ಮ ಮನೆಯವರು. ಫೋನು ತಗೊಂಡು ಹೋಗಿದ್ದಾರೆ, ನಮ್ಮ ಮನೆಯವ್ರ ಹತ್ರನೇ ಇದೆ, ನಾನು ಇದನ್ನಷ್ಟೇ ವ್ಯೂ ಮಾಡಿಕೊಂಡೆ. ಚಾರ್ಜರು ಎಲ್ಲ ಕೊಟ್ಟಿದ್ದಾರೆ. ಅತ್ತೆಗೆ ಫೋನ್ ಕೊಡಿಸಿದ್ವಿ, ಇನ್ನೂ ಅದು ಆ್ಯಕ್ಟಿವೇಟ್ ಆಗಿಲ್ಲ, ಹಾಗಾಗಿ ಮತ್ತೆ ಊರಿಗೆ ಹೋಗಿದ್ದಾರೆ, ಬರ್ತಾರೆ ಇನ್ನೊಂದು ಎರಡು ದಿನದಲ್ಲಿ. ಫ್ರೆಂಡ್ಸು, ಇಲ್ಲಿ ನೋಡ್ಬೋದು, ಇದು ಶೋ ಗಿಡ ಅಲ್ಲಿತ್ತು, ಹಿಂದ್ಗಡೆ ಇಟ್ಟಿದ್ದೆ. ಇಲ್ಲಿ ಮುಂದ್ಗಡೆ ಎಲ್ಲ ಶೋ ಗಿಡ ಇಟ್ಟಿದ್ನಲ್ವ ಚಿಕ್ಕ ಚಿಕ್ಕದು, ಅಲ್ಲಿ ಮೇಲ್ಗಡೆ ತೆಂಗಿನ ಗಿಡ ಇದೆ ಅಲ್ವಾ, ತೆಂಗಿನಕಾಯಿ ಅವೆಲ್ಲ ಬಿದ್ದುಬಿಟ್ಟು ಹಾಳಾಗಿಬಿಟ್ಟಿದೆ. ಇದು ಚೆನ್ನಾಗಿತ್ತು ಅಂದು ಅಲ್ಲಿ ಹೋಗಿ ಇಟ್ಟಿದ್ದೆ. ಇವಾಗ ಹೂವು ಚೆನ್ನಾಗಿ ಅರಳಿದೆ, ಹಾಗಾಗಿ ಇಲ್ಲೇ ಮುಂದೆ ತಂದು ಇಟ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣುತ್ತೆ ಅಂತ. ಬನ್ನಿ ಫ್ರೆಂಡ್ಸ್, ಇವತ್ತು ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ಏನಪ್ಪ ಇವತ್ತಿನ ರೆಸಿಪಿ ಅಂದರೆ nippattu. Nippattu ಮಾಡ್ತಾಯಿದ್ದೀನಿ. ಹೇಳಿದ್ನಲ್ವ ಲಾಸ್ಟ್ ಟೈಮು ನಾನೇನು ಮಾಡಿರಲಿಲ್ಲ, ಚಕ್ಲಿ ಮಾಡಬೇಕು ಅಂದ್ಕೊಂಡೆ, ಅದು ಆಗಿಲ್ಲ. ಮೊನ್ನೆ ಕೋಡ್ಬಳೆ ಸ್ವಲ್ಪ ಮಾಡಿದ್ದೆ, ಹಾಗಾಗಿ ಈಗ ನಿಪ್ಪಟ್ಟು ಮಾಡೋಣ ಅಂತ ಶೇಂಗಾ ಬೀಜನ ಹುರಿತಾ ಇದ್ದೀನಿ. ಇಷ್ಟೊಂದು ಶೇಂಗಾ ಬೀಜ ಏನು ಬೇಡ, ಆಹಾ ನಾನು ಚಟ್ನಿ ಪುಡಿನೂ ಮಾಡಬೇಕು, ಶೇಂಗಾ ಚಟ್ನಿ ಪುಡಿನ, ಹಾಗಾಗಿ ಜಾಸ್ತಿನೇ ಹುರಿತಾ ಇದ್ದೀನಿ, ಒಂದೇ ಸರಿಗೆ ಹುರ್ಕೊಂಡ್ರಾಯ್ತು ಅಂತ. ಈ ಕಲ್ಲನ್ನು ಯಾಕೆ ತೀಡ್ತಾ ಇದ್ದೀನಿ ಅಂದರೆ ಅದು ಮೇಲಿನ ಸಿಪ್ಪೆ ಕೀಳುತ್ತೆ ಅಂತ ಆ ರೀತಿ ಮಾಡಿದೆ. ಈಗ ನಿಪ್ಪಟ್ಟು ಮಾಡೋದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ನೋಡೋಣ. ಈ ಬೌಲಲ್ಲಿ ಎರಡು ಬೌಲಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಟೂ ಸ್ಪೂನಷ್ಟು ಚಿರೋಟಿ ರವೆ ತೊಗೊಂಡಿದ್ದೀನಿ. ಎರಡು ಟೀ ಸ್ಪೂನಷ್ಟು ಮೈದಾ, ಮೈದಾ ಮತ್ತು ರವೆ ಸೇಮ್ ತೊಗೊಂಡಿದ್ದೀನಿ, ಸೇಮ್ ಅಳತೆಯಲ್ಲಿ. ಇದು ಶೇಂಗಾ ಬೀಜನ ಹುರಿದು ಮೇಲಿನ ಸಿಪ್ಪೆನ ಸುಲ್ ತೆಗೆದುಬಿಟ್ಟು ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಹುರುಗಡ್ಲೆನೂ ಅಷ್ಟೇ ಅರ್ಧ ಕಪ್ಪಷ್ಟು ತೊಗೊಂಡಿದ್ದೀನಿ. ಈಗ ಹುರುಗಡ್ಲೆ ಮತ್ತು ಶೇಂಗಾ ಬೀಜನ ಪುಡಿ ಮಾಡ್ಕೊಳ್ಳೋಣ. ಪುಡಿ ಅಂದರೆ ನೈಸಾಗಿ ಪುಡಿ ಮಾಡೋದು ಬೇಡ, ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಈ ರೀತಿಯಾಗಿ ತರಿತರಿಯಾಗಿ ಪೌಡರ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಇದಕ್ಕೆ ಆವಾಗಲೇ ತೊಗೊಂಡಿದ್ವಲ್ವ ಅಕ್ಕಿ ಹಿಟ್ಟು, ಮೈದಾ, ರವೆಯನ್ನೆಲ್ಲ ಸೇರಿಸ್ಕೊಳ್ಳೋಣ. ನಾನು ಒಂದು ಅಗಲವಾದ ಪಾತ್ರೆನ ತೊಗೊಂಡಿದ್ದೀನಿ, ಮಿಕ್ಸ್ ಮಾಡೋದಕ್ಕೆ ಚೆನ್ನಾಗಾಗುತ್ತೆ ಅಂತ. ಇದು ಅಕ್ಕಿ ಹಿಟ್ಟು, ಎರಡು ಬೌಲಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಾಗೆ ಚಿರೋಟಿ ರವೆ, ಮೈದಾ, ಇದಕ್ಕೆ ಬೇಕು ಅಂದರೆ ಪುದೀನ, ಕೊತ್ತಂಬರಿ, ಹಸಿರು ಮೆಣಸಿನ್ಕಾಯಿ ಪೇಸ್ಟು ಕೂಡ ಹಾಕ್ಕೋಬೋದು. ಈಗ ಕರಿಬೇವನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅಜ್ವಾನ ಇದನ್ನು ಕೈಯಲ್ಲಿ ಉಜ್ಜಿಬಿಟ್ಟು ಹಾಕಬೇಕು, ನಾನು ಉಜ್ಜಿ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಖಾರ ಎಷ್ಟು ಬೇಕೋ ನೋಡಿಕೊಂಡು ಆ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಎರಡು ಮೂರು ಟೀ ಸ್ಪೂನಷ್ಟು ಕಾದ ಎಣ್ಣೆನ ಹಾಕ್ಕೋಬೇಕು. ಹಾಗಾಗಿ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ಅಷ್ಟರೊಳಗೆ ನಾವು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ, ನೀರು ಹಾಕದೇ. ಈ ರೀತಿಯಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾನು ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಲ್ವ, ಆ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆ ಹಾಕಿದ ಮೇಲೆ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಈ ರೀತಿಯಾಗಿ ಬಂದಿದೆ. ಸ್ವಲ್ಪ ಎಣ್ಣೆನ ಜಾಸ್ತಿ ಹಾಕ್ಕೊಂಡು, ಎಣ್ಣೆ ಇಲ್ಲದ್ರೆ ತುಪ್ಪ, ಬೆಣ್ಣೆನೂ ಕೂಡ ಹಾಕ್ಕೋಬೋದು ಕಾಸಿಬಿಟ್ಟು.
ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು
ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಕೊಳ್ಳೋಣ. ಚಪಾತಿ ಅಂದರೆ ರೊಟ್ಟಿ ಹಿಟ್ಟೆಲ್ಲ ನಾವು ಮಾಡ್ತೇವಲ್ವ, ನಾದ್ಕೊಳ್ತೀವಿ, ಆ ರೀತಿಯಲ್ಲಿ ಕಲಿಸ್ಕೊಳ್ಳೋಣ. ಈ ಹದದಲ್ಲಿ ಹಿಟ್ಟನ್ನು ಕಲಿಸ್ಕೊಂಡಿದ್ದೀನಿ. ನೋಡ್ಬೋದು ಈ ರೀತಿಯಾಗಿ ಬಂದಿದೆ. ಈಗ ನಾವು ಚಿಕ್ಕ ಚಿಕ್ಕ ಉಂಡೆಗಳನ್ನು ಅಂದರೆ ಉಳ್ಳಿಗಳನ್ನು ಮಾಡಿಕೊಂಡು ಒಂದು ಪ್ಲ್ಯಾಸ್ಟಿಕ್ ಕವರನ್ನು ಇಟ್ಕೊಂಡಿದ್ದೀನಿ. ಇದು ಎಣ್ಣೆ ಪ್ಯಾಕೆಟನ್ನು ಯೂಸ್ ಮಾಡ್ತಾಯಿದ್ದೀನಿ. ಬೇಕಂದರೆ ನೀವು ತೆಳುವಾಗಿರುವಂಥ ಯಾವುದಾದ್ರೂ ಪ್ಲ್ಯಾಸ್ಟಿಕ್ ಕವರನ್ನು ತೊಗೋಬೋದು. ಈಗ ಈ ಸೈಜಲ್ಲಿ ನಾನು ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ, ಉಳ್ಳೆಗಳನ್ನು. ಒಂದು ಸರಿ ಉಂಡೆಗಳನ್ನು ಮಾಡಿಟ್ಕೊಂಡ್ರೆ ಬೇಗನೆ ತಟ್ಟಿ ಅಂದರೆ ನಿಪ್ಪಟ್ಟನ್ನು ಈ ರೀತಿ ಮಾಡಿ ಮಾಡಿ ನಾವು ಬೇಗನೆ ಎಣ್ಣೆಯಲ್ಲಿ ಕರಿಬಹುದು.
ನಾನು ಆವಾಗಲೇ ಎಣ್ಣೆನ ಕಾಯೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ನಾನು ನಿಪ್ಪಟ್ಟನ್ನು ತಟ್ಬಿಟ್ಟು, ಅಂದರೆ ಎಣ್ಣೆ ಕವರ್ ತೊಗೊಂಡಿದ್ದೀನಲ್ವ, ಅದರಲ್ಲಿ ಈ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ. ಹಾಗೆ ಬೆರಳುಗಳ ಸಹಾಯದಿಂದ ನಾವು ನಿಪ್ಪಟ್ಟನ್ನು ತಟ್ಟಬೇಕು. ನೋಡ್ಬೋದು ಫ್ರೆಂಡ್ಸ್, ನೋಡಿ ಈ ರೀತಿಯಾಗಿ ನಾನು ನಿಪ್ಪಟ್ಟನ್ನು ಮಾಡ್ಕೊಂಡಿದ್ದೀನಿ. ಮೇಲೆಗಡೆ ಟ್ರಾನ್ಸ್ಪರೆಂಟ್ ಪೇಪರ್ ಕವರ್ಸ್ ಇರುತ್ತಲ್ಲ, ಅವನ್ನ ತೊಗೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ, ಅಂದರೆ ಗೊತ್ತಾಗುತ್ತೆ ಯಾವ ರೀತಿ ಯಾವ ಶೇಪಲ್ಲಿ ಬಂದಿದೆ ಅಂತ. ನೋಡ್ಬೋದು ನಿಪ್ಪಟ್ಟು ರೆಡಿ ಆಗಿದೆ ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿ ಫ್ರೈ ಆಗಲ್ಲ, ನಮಗೆ ಫ್ರೈ ಮಾಡೋಕ್ಕೆ ಅನುಕೂಲ ಆಗಲ್ಲ. ಹಾಗಾಗಿ ಮೂರು ನಾಲ್ಕು ಅಷ್ಟೇ ಹಾಕ್ಕೊಂಡು ನಾವು ಕರಿಬೇಕಾಗುತ್ತೆ. ಇದು ಬ್ರೌನ್ ಕಲರ್ ಬರೋವರೆಗೂ ನಾವು ನಿಪ್ಪಟ್ಟನ್ನು ಕರಿಬೇಕು. ಈಗ ರೆಡಿಯಾಗಿದೆ ಫ್ರೆಂಡ್ಸ್. ಇದು ಮಾಡಿದ ಮೇಲೆ ಸುಲಭ ಅನಿಸುತ್ತೆ, ಮಾಡೋಕ್ಕಿಂತ ಮುಂಚೆ ಯಪ್ಪ ಯಾರು ಮಾಡಬೇಕು ಅನಿಸುತ್ತೆ. ಆದ್ರೂ ಚೆನ್ನಾಗಿರುತ್ತೆ, ಸ್ನ್ಯಾಕ್ಸಿಗೆ ಮಾಡ್ಕೋಬಹುದು. ಆವಾಗವಾಗ ಮಾಡ್ಕೋಬೋದು, ಬಟ್ ಮಾಡೋದು ಕಡಿಮೆನೇ. ಹಬ್ಬಗಳಿದ್ದಾಗಲೇ ನಾವು ಜಾಸ್ತಿ ಮಾಡೋದು. ಸ್ನ್ಯಾಕ್ಸಿಗೆ ಚೆನ್ನಾಗಿರುತ್ತೆ ಮಕ್ಕಳಿಗೆ, ನಮಗೂ. ನಾನು ಮಾಡಿರಲಿಲ್ಲ, ತುಂಬ ದಿನ ಆಗಿತ್ತು, ಇವಾಗ ಮಾಡಿದ್ದೀನಿ. ಓಕೆ ಫ್ರೆಂಡ್ಸು, ಈ ಒಂದು ರೆಸಿಪಿ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿ. ಆ್ಯಡ್ಸ್ ಎಲ್ಲ ಬರುತ್ತೆ, ಸ್ಕಿಪ್ ಮಾಡಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you, thank you for watching.